ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಮಾತಾಡೋಕೊಟ್ಟಿರೋ topic stock market. Stock market ಅಂದರೆ ಏನು, ಯಾಕೆ ನಾವು ಸ್ಟಾಕ್ ಮಾರ್ಕೆಟಲ್ಲೇ ಇನ್ವೆಸ್ಟ್ ಮಾಡಬೇಕು? ಸ್ಟಾಕ್ ಅಂದರೆ ಒಂದು ಕಂಪನಿಯ ಭಾಗ ಅಂತ ಅರ್ಥ. ಆ ಭಾಗವನ್ನು ನಾವು ತಗೊಳೋದನ್ನ ಸೆಲ್ ಅಂತ ಕರೀತಾರೆ. ಸ್ವಲ್ಪ ದಿವಸ ನಮ್ಮ ಹತ್ರನೇ ಇಟ್ಕೊಂಡು ಅದನ್ನು ಮಾರೋದನ್ನ ಬೈ ಅಂತ ಕರೀತಾರೆ. ಒಬ್ಬ ವ್ಯಕ್ತಿ ದೊಡ್ಡ ತರಕಾರಿ ಮಾರ್ಕೆಟ್ಗೆ ಹೋಗಿ ಟೊಮೊಟೊನ 5 ರೂಪಾಯಿಗೆ ತಗೊಂಡು ಅದೇ ಟೊಮೊಟೊನ ಒಂದು ಚಿಕ್ಕ ತರಕಾರಿ ಮಾರ್ಕೆಟಿಗೆ ಬಂದು 10 ರೂಪಾಯಿಗೆ ಮಾರಿ ಲಾಭ ಮಾಡ್ತಾನಲ್ಲ, ಅದೇ ಥರ ಸ್ಟಾಕ್ ಮಾರ್ಕೆಟಲ್ಲಿ ಒಂದು ಸ್ಟಾಕ್ನ 200 ರೂಪಾಯಿಗೆ ತಗೊಂಡು 250 ರೂಪಾಯಿಗೆ ಹೋದಾಗ ಸೆಲ್ ಮಾಡೋದು. ನಮ್ಮ ಎಕ್ಸ್ಪೆಕ್ಟೇಷನ್ ಏನಾಗಿರುತ್ತೆ ಅಂದರೆ ಅದರ ರಿಟರ್ನ್ಸ್. ಆ ರಿಟರ್ನ್ ಹೆಂಗೆ ಜನ್ರೇಟ್ ಆಗುತ್ತೆ ಅಂತ ನಾನು ನಿಮಗೆ ಒಂದು ಉದಾಹರಣೆ ಮೂಲಕ ತಿಳಿಸ್ತೀನಿ. ಈ ಉದಾಹರಣೆಯಲ್ಲಿ ನಿಖಿಲ್ ಮತ್ತು ಶ್ರೀಕಾಂತ್ ಎಂಬ ಇಬ್ಬರು ಗೆಳೆಯರು ಇರ್ತಾರೆ. ಅವರು ಒಂದೇ ಕಾಲೇಜಲ್ಲಿ ಇಂಜಿನಿಯರಿಂಗ್ ಫೈನಲ್ ಇಯರ್ ಓದ್ತಾ ಇರ್ತಾರೆ. ಇಂಜಿನಿಯರಿಂಗ್ ಫೈನಲ್ ಇಯರ್ ಮುಗಿದ ನಂತರ ಇಬ್ಬರಿಗೂ ಒಂದೇ ಕಂಪನಿಯಲ್ಲಿ ಪ್ಲೇಸ್ಮೆಂಟ್ ಆಗುತ್ತೆ. ಅವರಿಬ್ಬರಿಗೂ ಸೇಮ್ ಸಂಬಳ ಬರ್ತಾ ಇರುತ್ತೆ. ಪ್ರತಿ ತಿಂಗಳು 20,000 ರೂಪಾಯಿ ಬರೋ ಸಂಬಳದಲ್ಲಿ ನಿಖಿಲ್ 5,000ನ ಉಳಿಸ್ತಾ ಹೋಗ್ತಾನೆ. ನಿಖಿಲ್ ಶ್ರೀಕಾಂತನಿಗೆ ಹೇಳ್ತಾನೆ, ನೀನು 5,000ನ ಉಳಿಸ್ತಾ ಹೋಗು ಅಂತ. ಶ್ರೀಕಾಂತ ಯೋಚಿಸಿ ಉಳಿಸಿದ ಹಣನ ಎಲ್ಲಾದರೂ ಇನ್ವೆಸ್ಟ್ ಮಾಡಬೇಕಲ್ಲ ಅಂತ ಯೋಚಿಸ್ತಾ ಇರಬೇಕಾದ್ರೆ SIP ಅನ್ನೋದು ಅವನ ಕಿವಿಗೆ ಬೀಳುತ್ತೆ. SIP ಅಂದರೆ ಏನು, ಯಾಕೆ ಮಾಡಬೇಕು ಅನ್ನೋದನ್ನ ತಿಳ್ಕೊತಾ ಹೋಗ್ತಾನೆ. ಶ್ರೀಕಾಂತ ತಿಳಿದ ನಂತರ 5,000ನ ಪ್ರತಿ ತಿಂಗಳು SIP ಮಾಡೋಕ್ಕೆ ಶುರು ಮಾಡ್ತಾನೆ. ಹಾಗೆ ಒಂದು ವರ್ಷ ಕಳೆಯುತ್ತೆ. ಮುಂದಿನ ವರ್ಷ ಏನಾಗುತ್ತೆ ಅಂದರೆ ನಿಖಿಲಿನ ಸಂಬಳದಲ್ಲಿ ಕಂಪನಿ 5,000 ಜಾಸ್ತಿ ಮಾಡುತ್ತೆ. ಶ್ರೀಕಾಂತನ ಸಂಬಳವನ್ನು 20,000ಕ್ಕೆ ಉಳಿಸುತ್ತೆ. ಶ್ರೀಕಾಂತ ಆಗ ಯೋಚಿಸಿ ಅವನ SIPನ ಕಂಟಿನ್ಯೂ ಮಾಡ್ತಾನೆ. ನಿಖಿಲ ಅವನ ಉಳಿತಾಯದಲ್ಲಿ ಇನ್ನೂ 5,000ನ ಜಾಸ್ತಿ ಮಾಡ್ತಾನೆ. ಪ್ರತಿ ತಿಂಗಳು 10,000ನ ಉಳಿತಾಯ ಮಾಡೋಕ್ಕೆ ಶುರು ಮಾಡ್ತಾನೆ. ಹೀಗೆ ಅವ್ರ ಉಳಿತಾಯ ಕೆಲವು ವರ್ಷಗಳನ್ನ ಕಳೀತಾ ಹೋಗುತ್ತೆ. ಒಂದು ದಿವಸ ಚರ್ಚಿಸ್ಬೇಕಾದ್ರೆ ನಿಖಿಲ್ ಕೇಳ್ತಾನೆ ಶ್ರೀಕಾಂತನ್ನ, ನಿನ್ನ ಉಳಿತಾಯದ ಹಣ ಎಷ್ಟಾಗಿದೆ ಅಂತ. ಶ್ರೀಕಾಂತ ಹೇಳ್ತಾನೆ, ನಾನು ಅದನ್ನು ನೋಡೋಕ್ಕೆ ಹೋಗಿಲ್ಲ, ಎಷ್ಟಾಗಿರುತ್ತೋ ಗೊತ್ತಿಲ್ಲ ಅಂತ. ಶ್ರೀಕಾಂತ ಮತ್ತೆ ನಿಖಿಲ್ನ ಕೇಳ್ತಾನೆ, ನಿನ್ನ ಉಳಿತಾಯದ ಹಣ ಎಷ್ಟಾಗಿದೆ ಅಂತ. ನಿಖಿಲ್ ಕ್ಯಾಲ್ಕುಲೇಟೆಡ್ ಮಾಡಿ ಹೇಳ್ತಾನೆ, ನನ್ನ ಉಳಿತಾಯದ ಹಣ 5,40,000 ರೂಪಾಯಿ ಆಗಿದೆ ಅಂತ ಹೇಳ್ತಾನೆ. ಶ್ರೀಕಾಂತ ಕುತೂಹಲದಿಂದ ಅವನ SIP ಅಮೌಂಟ್ನ ತೆಗೆದು ನೋಡ್ತಾನೆ ಎಷ್ಟಾಗಿರುತ್ತೆ ಅಂತ. 5 ವರ್ಷದ ನಂತರ ಅದು 5,30,000 ರೂಪಾಯಿ ಆಗಿರುತ್ತೆ. ಶ್ರೀಕಾಂತ ನಿಖಿಲನ್ನ ಕೇಳ್ತಾನೆ, ನೀನು 10,000 ಇನ್ವೆಸ್ಟ್ ಮಾಡಿದ್ದೆ ಅಲ್ವಾ, ಬರೀ 5,30,000 ಆಗಿದೆ. ನಾನು ಪ್ರತಿ ತಿಂಗಳು SIPಗೆ 5,000 ಇನ್ವೆಸ್ಟ್ ಮಾಡಿದ್ದೆ, ನನ್ನ ಅಮೌಂಟ್ 5,30,000 ರೂಪಾಯಿ ಆಗೈತೆ ಅಂತ ಕೇಳ್ತಾನೆ. ನಿಖಿಲ್ ಕುತೂಹಲದಿಂದ ಶ್ರೀಕಾಂತನ ಕೇಳ್ತಾನೆ, ಆ ಅಮೌಂಟ್ ಹೇಗೆ ಎಷ್ಟಾಯಿತು ಅಂತ. ಆಗ ಶ್ರೀಕಾಂತ SIP ಕ್ಯಾಲ್ಕುಲೇಟರ್ನ ಓಪನ್ ಮಾಡಿ ಅವನಿಗೆ ಎಕ್ಸ್ಪ್ಲೈನ್ ಮಾಡಿ ತೋರಿಸ್ತಾನೆ. ಆಮೇಲೆ ಶ್ರೀಕಾಂತ, ನೀನೇನಾದರೂ 10,000ನ ಉಳಿತಾಯ ಮಾಡೋ ಬದಲು ಹೂಡಿಕೆ ಮಾಡಿದ್ದಿದ್ರೆ ಎಷ್ಟಾಗ್ತಾಯಿತ್ತು ಅನ್ನೋದನ್ನ SIP ಕ್ಯಾಲ್ಕುಲೇಟ್ರಲ್ಲಿ ಮತ್ತೆ ಕ್ಯಾಲ್ಕುಲೇಟ್ ಮಾಡಿ ನಿಖಿಲ್ಗೆ ತೋರಿಸ್ತಾನೆ. ನಿಖಿಲು ಇದು ತಿಳಿದ ನಂತರ, ಆಯಿತು, ಪ್ರತಿ ತಿಂಗಳಿಂದ ನಾನು ಒಂದು SIP ಮಾಡ್ತೀನಿ ಅಂತ SIPನ ಸ್ಟಾರ್ಟ್ ಮಾಡ್ತಾನೆ. ಈಗ ಅಮೌಂಟ್ನ SIP ಕ್ಯಾಲ್ಕುಲೇಟರಲ್ಲಿ ಕ್ಯಾಲ್ಕುಲೇಟ್ ಮಾಡಿ ನೋಡೋಣ. ನಾವು SIPನ ಹೇಗೆ ಮಾಡೋದು ಅನ್ನೋದನ್ನ ಮುಂದಿನ ವೀಡಿಯೋದಲ್ಲಿ ನಿಮ್ಗೆ ಹೇಳ್ತೀನಿ. Please subscribe my channel.